Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ, ಹಾಗೆ ಯೂಸ್ ಕೂಡ ಆಗಿರುತ್ತೆ. ನಿಮ್ಮಲ್ಲಿ ಯಾರಾದರೂ ಸೆಲೆಬ್ರೇಷನ್ ಇದ್ದರೆ, ಯಾರ್ದಾದ್ರು ಬರ್ಡೇ ಆ್ಯನಿವರ್ಸರಿ ಇದ್ದರೆ ನೀವೇ ಕೇಕ್ ಮಾಡ್ಕೊಬೋದು. ಆ ರೆಸಿಪಿ ಕೂಡ ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೀನಿ. ಓಕೆ, ಇದಾಗಿತ್ತು ಲಾಸ್ಟ್ ವ್ಲಾಗ್. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ನನ್ನ ವೀಡಿಯೋನ ವ್ಯೂ ಮಾಡ್ಬೋದು. ಇವತ್ತಿನ ವ್ಲಾಗ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಏನಂತ ಹೇಳಿದ್ರೆ, ನಮ್ಮ ಊರಲ್ಲಿರೋ ಸಂಘದವರು ಸೇರಿಕೊಂಡು ಒಂದು ಮಹಿಳಾ ಸಂತೆ ಅಂತ ಮಾಡ್ತಾಯಿದ್ದಾರೆ. ಅದರಲ್ಲಿ ನಮ್ಮ ಮನೆಯಲ್ಲಿ ಏನಾದರೂ ಬೆಳೆದಿದ್ರೆ ಅದಾಗಿರ್ಬೋದು, ಇಲ್ಲ ನಾವೇ ಏನಾದರೂ ಈಗ ಮಜ್ಜಿಗೆ ಆಗಿರ್ಬೋದು, ಜ್ಯೂಸ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಅದನ್ನೆಲ್ಲ ಸೆಲ್ ಮಾಡೋ ಥರ. ಅದರಲ್ಲಿ ಒಂದು ಇಂಟ್ರೆಸ್ಟಿಂಗ್ ಏನಂದರೆ, ನಾನೊಂದು ಟೀಮ್ ಆಗಿರ್ತೀನಿ, ಅಮ್ಮ ಒಂದು ಟೀಮ್ ಆಗಿರ್ತಾರೆ. ನಮ್ಮದ್ರಲ್ಲಿ ಇನ್ನೂ ಜಾಸ್ತಿ ಕಾಂಪಿಟೇಷನ್ ಇರುತ್ತೆ, ಯಾರು ಜಾಸ್ತಿ ಅರ್ನ್ ಮಾಡ್ತಾರೆ ಅಂತ. ಮತ್ತು ಊರಿನ ಜನನೇ ಬಂದು ಅಲ್ಲಿ ಸ ಪರ್ಚೇಸ್ ಮಾಡೋದು. ನೋಡೋಣ ಹೇಗೆ ಹೇಗಿರುತ್ತೆ ಅಂತ. ನಾನಂತೂ ಫುಲ್ ಕ್ಯೂರಿಯಸ್ಸಲ್ಲಿದ್ದೀನಿ. ನೀವು ಅದರಲ್ಲೇ ಅದರಲ್ಲೇ ಇದ್ದೀರಾ ಅಂತ ಅಂದ್ಕೊತೀನಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಈಗ ಹೊರಡ್ತಾ ಇದ್ದೀವಿ. ಫಂಕ್ಷನ್ ನಡೀತಾ ಇರೋದು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ. ಈಗ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಎಲ್ಲ ಡೆಕೋರೇಷನಿಗೆ ರೆಡಿ ಮಾಡ್ಕೊತಾ ಇದ್ದಾರೆ. ನೋಡಿ, ಈ ಕಡೆ ಬಲೂನ್ಸ್ ಆಗಿರ್ಬೋದು, ತೋರಣ ಕಟ್ಟೋದು, ಕೆಳಗಡೆ ವೆಲ್ಕಮಿಗೋಸ್ಕರ ರಂಗೋಲಿ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಹಾಕಿದ್ದಾರೆ. ಇಲ್ಲಿನ ಸ್ಕೂಲಿನ ಮಕ್ಕಳು ಹಾಕಿರೋದು. ಇಲ್ಲಿ ನೋಡಿ, ಎಲ್ಲರೂ ತರಕಾರಿ, ಅವ್ರ ಮನೇಲಿ ಬೆಳೆದಿರೋ ತರಕಾರಿ, ಕರಿಬೇವಿನ ಸೊಪ್ಪು, ಎಳ್ನೀರು, ಬಾಳೆಕಾಯಿ ಕಾಣಿಸ್ತಿದ್ಯಾ? ಈ ಥರ ಎಲ್ಲ ತಂದಿಟ್ಟಿದ್ದಾರೆ, ಇನ್ನೂ ಅರೇಂಜ್ ಮಾಡಿಲ್ಲ. ಇದು ಬಂದು ನಮ್ಮ ಸ್ಟಾಲಲ್ಲಿ ಮಜ್ಜಿಗೆ, ಚಕೋತ, ಸಪೋಟ, ಚರ್ಮುರಿ ಇದನ್ನೆಲ್ಲ ಮಾಡ್ತಾಯಿದ್ದೀವಿ. ನೋಡಿ, ಇಲ್ಲಿ ಸೊಪ್ಪು, ಇನ್ನು ಏನೇನು ಐಟಮ್ ಗೊತ್ತಿಲ್ಲ, ಎಲ್ಲ ಪ್ಯಾಕಲ್ಲಿದೆ. ಇದು ಬಂದು ಡ್ರೆಸ್, ಡ್ರೆಸ್ಸಸ್ ಯಾರಿಗೆ ಬೇಕು ಅವ್ರು ಪರ್ಚೇಸ್ ಮಾಡೋಕ್ಕೆ. ಇದು ಅನಿಸುತ್ತೆ ಮಜ್ಜಿಗೆ ಅನಿಸುತ್ತೆ. ಆಲ್ಮೋಸ್ಟ್ ಎಲ್ಲ ಬಿಸಿಲಿರೋದ್ರಿಂದ ಮಜ್ಜಿಗೆ ಜ್ಯೂಸೇ ಜಾಸ್ತಿ ಮಾಡ್ಕೊಂಬಂದಿದ್ದಾರೆ. ನೋಡಿ, ಬಾಳೆಹಣ್ಣು, ಬಸಳೆ. ಇದು ಬಂದು ಸ್ಟೇಜಲ್ಲಿ ಉದ್ಘಾಟನೆ ಆದ ತಕ್ಷಣ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ನೋಡೋಣ ಯಾರ್ಯಾರು ಬರ್ತಾರೆ, ಯಾರಿಗೆ ಬಿಸ್ನೆಸ್ ಜಾಸ್ತಿ ಆಗುತ್ತೆ ಅಂತ. ಎಲ್ಲರೂ ಇವಾಗ ಜೋಡಿಸ್ಕೊತಾ ಇದ್ದಾರೆ. ಜೋಡಿಸಾದ್ಮೇಲೆ ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ. ಈಗ ಪ್ರಾರ್ಥನೆ ಮಾಡಿದ್ದಾರೆ.
ಈಗ ಉದ್ಘಾಟನೆ, ಗಿಡಕ್ಕೆ ನೀರು ಹಾಕುವ ಮೂಲಕ ಉದ್ಘಾಟನೆ ಮಾಡ್ತಾ ಇದ್ದೀವಿ.
ನಮ್ಮ ಕೌಂಟರ್ಲಿ ಫಸ್ಟ್ ಮಜ್ಜಿಗೆ ಸೇಲ್ ಆಗ್ತಾ ಇದೆ ಇವಾಗ. ತಗೊಂತ ಇರೋದು ಇವರು. ಓಕೆ, ಫೈನಲಿ ಆಂಟಿ ಇವರಿಬ್ರು ಬೋಣಿ ಮಾಡಿದ್ದಾರೆ. ಟ್ವೆಂಟಿ ರುಪೀಸ್ ಮಜ್ಜಿಗೆ ತಗೊಂಡಿದ್ದಾರೆ. ಆಂಟಿ ಎಲ್ಲ ತೋರಿಸಿ ಆಂಟಿ. ಈಗ ನಮ್ಮ ಸುಜಮ್ಮ ಬಂದಿದ್ದಾರೆ. ನೆಕ್ಸ್ಟ್ ಬೋಣಿ ಮಾಡಕ್ಕೆ ಮಜ್ಜಿಗೆ ತಗೊಂತಾ ಇದ್ದಾರೆ. ಅಮ್ಮನ್ ಪ್ಲಾನ್ ನೋಡಿ ಇಲ್ಲಿ, ಸುಜಮ್ಮನ ಹತ್ರ ಬೋಣಿ ಮಾಡ್ಸೋಣ ಫಸ್ಟ್ ಅಂತ ಕರಿತಾ ಇದ್ದಾರೆ. ಇಲ್ಲಿ ನೋಡಿ ಫ್ರೂಟ್ಸ್ ಸಲಾಡ್ ಎಲ್ಲ ಫ್ರೂಟ್ಸ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅಮ್ಮ ಇಲ್ಲಿ ನೋಡಿ, ಎಲ್ಲ ಕಡೆ ಫುಲ್ ರಶ್ ಆಗಿಬಿಟ್ಟಿದೆ. ಇವಾಗ ಎಲ್ಲ ಕಡೆ ಏನೇನು ನಾವು ಸೇಲ್ ಮಾಡ್ತಿದ್ದಾರೆ ನೀಟಾಗಿ ತೋರಿಸ್ತೀನಿ. ಆಲ್ಮೋಸ್ಟ್ ಎಲ್ಲ ಜನ ಬಂದಿದ್ದಾರೆ.
ஆ சரி, நான் சொல்கிறேன் விஜயாக்கிட்ட. கடை திறக்கறதில்ல. ஆமாம் ஆமாம் ஆ ஆ சரி, நான் ஃபோன் பண்ணிவிட்டு ஃபோன் நம்பரு.
ಸೇಲ್ ಮಾಡಿ ಅಂದರೆ ಲಕ್ಷ್ಮಿ ಆಂಟಿ ಮಾತಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಎಲ್ಲರೂ ಬ್ಯುಸಿ. ಓಕೆ, ಇಲ್ಲಿ ಬ್ಯೂಟಿ ಪ್ರಾಡಕ್ಟ್ಸ್ ಎಲ್ಲ ಇದೆ. ಬ್ಯೂಟಿ ಎಲ್ಲ ವೆಯ್ಟ್ ಲಾಸ್ ಪ್ರಾಡಕ್ಟ್ಸ್ ಎಲ್ಲ ಇದೆ ಇಲ್ಲಿ. ಇಲ್ಲಿ ಬಂದರೆ ಇಲ್ಲೋ ಬಟ್ಟೆಗಳು ಹಾಗೆ. ಇದೆಂತ? ಓ ಹಾಯ್. ನೋಡಿದ್ರಲ್ಲ ಏನೇನು ಐಟಮ್ ಎಲ್ಲ ಇದೆ ಅಂತ. ಓಕೆ, ಇಲ್ಲೊಂದು ಮಿಸ್ ಮಾಡಿದ್ದೀನಿ. ಇಲ್ಲಿ ವೆಯ್ಟ್ ಅಷ್ಟೇ ನೋಡ್ಬೋದು ನೋಡಿ.
ಹ್ಮ್ ಹ್ಮ್ ನಾವಲ್ಲಿ ಸೇಲ್ ಮಾಡ್ತೇವೆ, ಇವರಿಬ್ರು ನೋಡಿ ಇಲ್ಲಿ ಬಲೂನಲ್ಲಿ ಆಟ ಆಡ್ತಾ ಕುತ್ಕೊಂಡಿದ್ದಾರೆ. ಶ್ರೇಯಾಂಶಿನ್ ಕನ್ನಡ ನೋಡಿ ಇಲ್ಲಿ. ಇಲ್ಲಿ ನೋಡಿ ಎಷ್ಟು ಸ್ಪೀಡಲ್ಲಿ ಮಾಡ್ತಿದ್ದಾರೆ. ಇವ್ರಿಗೆ ಒಳ್ಳೆ ಬಿಸ್ನೆಸ್ ಆಗ್ತಾ ಇದೆ ಇವಾಗ ಅಮ್ಮನ ಸೈಡಿಗೆ. ನಮ್ಮ ಸೈಡಿಗೆ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ ಯಾರಾದರೂ ಬರಲಿ ಅಂತ. ನೋಡೋಣ ಯಾರು ಬರ್ತಾರೆ ಅಂತ. ಬರೀ ಮಜ್ಜಿಗೆ ಮಾತ್ರ ಸೇಲ್ ಆಗಿದೆ. ಹಾಂ, ಒಂದು ಕಟ್ ಮಾಡಿಟ್ರೆ ಸಾಕಂಟಿ.
ಯಾರ ಚರ್ಮುರಿ.
ಕವಿತಾ ಆಂಟಿ ನಮಗೆ ಕಟ್ಟಿಂಗ್ಸಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಗೈಸ್, ಜನನೇ ಇಲ್ಲ, ಪ್ರಚಾರ ಮಾಡಿಲ್ಲ ಅಲ್ಲ, ಹಾಗಾಗಿ ಕಮ್ಮಿ ಜನ. ಇಲ್ಲಿರೋರೇ ಪರ್ಚೇಸ್ ಮಾಡ್ಬೇಕನ್ಸುತ್ತೆ. ಪ್ರಚಾರ ಮಾಡಿದರೆ ಸ್ವಲ್ಪ ಜನ ಆಗೋರು. ನಮ್ಮ ಮಜ್ಜಿಗೆ ಒಂದೇ ಒಂದು ಒಂದೂ ಖಾಲಿ ಆಗಿದ್ದಿಲ್ಲ ಅಲ್ಲ ಆಂಟಿ? ಒಂದು ಬಕೆಟು ಖಾಲಿ ಆಗಿಲ್ಲ, ಎರಡು ಬಕೆಟ್ ಮಾಡ್ಕೊಂಬಂದ್ವಿ. ಚರ್ಮುರಿ ಸ್ವಲ್ಪ ಸೇಲ್ ಆಗ್ತಾ ಇದೆ, ಹಾಗೆ ಚಕ್ಕೋತ ಸೇಲ್ ಆಗಿದೆ. ಇಲ್ಲಿ ನೋಡಿ ಚರ್ಮುರಿ ಸ್ವಲ್ಪ ಬಸ್ಸಲ್ಲಂತೂ ಯಾರು ತಗೊಂಡೇ ಇಲ್ಲ ನಮ್ಮದು. ಹಾಂ, ಮಕ್ಳಿಗೆ ಮಾತ್ರ ಚೆನ್ನಾಗಾಯ್ತು ಇಲ್ಲಿ ಆಟ ಆಡೋಕ್ಕೆ. ನೋಡಿ ಇಲ್ಲಿ ಆಂಟಿ ಕರೀರಿ,
ಲಕ್ಷ್ಮಕ್ಕ ಈಗ ಕರಿಯ ಕೊಡ. ಎಂಕಲ ಅಲ್ಲುಂಡು.
ಆಂಟಿ ಮಜ್ಜಿಗೆ ಕರೀರಿ ಆಂಟಿ.
ಅಣ್ಣ ಬನ್ನಿ ಅಣ್ಣ. ಅಣ್ಣ ಅಲ್ಲೇ ಅವರ ಭಾರ್ಯ ಹೌದಾ? ಜಗ್ಗಿಲಿ. ಓ ಅಣ್ಣ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಬನ್ನಿ ಅಣ್ಣ. ಮಜ್ಜಿಗೆ ಕುಡಿಯೋನಪ್ಪ, ಬನ್ನಿ, ಹೊಟ್ಟೆ ತಂಪು ಮಾಡಿಕೊಂಡು ಬನ್ನಿ ಅಣ್ಣ.
ಎಲ್ಲರೂ ಅಲ್ಲಿ ಡ್ರೆಸ್ ಮಾರಕ್ಕೆ ಇಟ್ಟಿದ್ದಾರೆ, ಅಲ್ಲೇ ಹೋಗಿ ತಗೊಂತಿದ್ದಾರೆ ಗೈಸ್. ನಾವಿಲ್ಲಿ ಸುಮ್ಮನೆ ಕುತ್ಕೊಂಡಿದ್ದೀವಿ. ಇಲ್ಲಿ ನೋಡಿ ಅಲ್ಲಿ ಅಷ್ಟು ಜನ ಆಂಟಿಯವ್ರು ಕೂತಿದ್ದಾರೆ, ಒಬ್ರು ಸಹ ಬಂದು ಏನು ತಗೊಂಡೇ ಇಲ್ಲ. ಹಾಂ.
ಹ್ಞೂ ನಮ್ಮಲ್ಲಿ ಮಜ್ಜಿಗೆ ಸೇಲ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಆಂಟಿಯವರಿಗೆಲ್ಲ ಕಮ್ಮಿ ಕೊಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಟೆನ್ ರುಪೀಸ್ ಇದ್ದಿದ್ದನ್ನ ಫೈವ್ ರುಪೀಸ್ ಮಾಡಿದ್ದೀವಿ. ಅವ್ರು ಫೈವ್ ರುಪೀಸ್ ಕೊಟ್ಟಿಲ್ಲದು ಫ್ರೀಯಾಗಿ ಕೊಡೋಣ ಅಂದ್ಕೊಂಡ್ಬಿಟ್ಟಿದ್ದೀವಿ. ಹಾಗಾಗಿ ಇವಾಗ ಫ್ರೀ ಫ್ರೀ ಮಜ್ಜಿಗೆ ಎಲ್ಲರಿಗೂ. ಇಲ್ಲಿ ನೋಡಿ, ಇಲ್ಲಿ ಫ್ರೀ ಮಜ್ಜಿಗೆ ಕುಡಿತಾ ಇದ್ದಾರೆ ಎಲ್ಲರೂ. ಹೇಗಿದೆ ಫ್ರೀ ಮಜ್ಜಿಗೆ? ಚೆನ್ನಾಗಿದೆ ಆಂಟಿ.
ಎತ್ಕೊಳ್ಳಿ.
ಏನಾ ಆಂಟಿ ಕೊಡಿ ಆಂಟಿ ಅಲ್ಲಿ. ಆಂಟಿ ನಾ ಹಾಂ ಅವಾಗ ವಿಡಿಯೋ ಯಾರು ಮಾಡ್ತಾರೆ?
ಬೇಯ್ಲಿ ಬೇಯ್ಲಿ.
ಹಾಂ
ಹಾ.
ಫೈನಲಿ ವ್ಯಾಪಾರ ಎಲ್ಲ ಮುಗ್ದು ಇವಾಗ ಎಲ್ಲರೂ ಪ್ಯಾಕಪ್ ಮಾಡ್ತಾ ಇದ್ದಾರೆ. ಮಧ್ಯಾಹ್ನ ತನಕ ಇದ್ದಿದ್ದು ಟೈಮಿಂಗ್ಸ್, ಹಾಗಾಗಿ ಮತ್ತು ಉಳ್ದಿರೋದೆಲ್ಲ ಇವಾಗ ಎಲ್ಲರೂ ಕುತ್ಕೊಂಡು ಹಂಚ್ಕೊಂಡು ತಿಂತಾ ಇದ್ದಾರೆ. ಇದೊಂಥರ ಖುಷಿ ಅಲ್ಲ, ಎಲ್ಲರೂ ಒಟ್ಟಿಗೆ ಸೇರಿ ಇರೋದು ಒಂಥರ ಹಬ್ಬ ಥರನೇ ಫೀಲ್ ಆಯಿತು. ಎಲ್ಲರೂ ಒಂದೇ ಮನೆಯವ್ರ ಥರ ಅವ್ರ ಅಂಗಡಿಯಲ್ಲಿ ಇವರು, ಇವ್ರ ಅಂಗಡಿಯಲ್ಲಿ ಅವ್ರು ತಗೊಂಡು ತುಂಬಾ ಎಂಜಾಯ್ ಮಾಡಿದ್ವಿ. ಈಗ ಲಂಚ್ ಟೈಮಲ್ಲ, ಹಾಗಾಗಿ ಲಂಚಿಗೂ ಸಹ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಏನೇನೆಲ್ಲ ಸ್ಪೆಷಲ್ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಓಕೆ ಲಕ್ಷ್ಮಿ ಆಂಟಿ, ಹೇಗಿತ್ತು ಆಂಟಿ?
ಸೂಪರ್ ಆಗಿತ್ತು.
ಖುಷಿ ಆಯಿತಾ?
ಖುಷಿ ಆಯ್ತು. ಅಂದ್ರೆ ಸ್ವಲ್ಪ ಸೇಲ್ ಆಗ್ಬೇಕಿತ್ತು, ಜನರಿಲ್ಲಲ್ಲ.
ಹಾಂ, ಅದೇ ಪರವಾಗಿಲ್ಲ ಅಲ್ಲ. ಮತ್ತೆ ಹೆಂಗೆ ಹೆಂಗೆ ಅನಿಸ್ತಿದೆ ಅಮ್ಮ? ಹಾಂ,
ಸೂಪರ್ ಎಂತ
ಚೆನ್ನಾಗಿ ಅನಿಸ್ತಾ? ನಿಮಗೆಲ್ಲ ಲಾಭ ಆಯಿತಾ? ಮಾಡಿದ್ದಕ್ಕೆ ಲಾಭ ಆಯಿತಾ? ಓಕೆ, ಇವರಿಗೆ ಲಾಭ ಆಯಿತು. ಜಯಮ್ಮಯ್ಯ, ಹೆಂಗೆ ಅನಿಸ್ತಿದೆ ಸೇಲ್ ಮಾಡಿ?
ಖುಷಿ ಅನ್ಸಿತ್ತು. ನಾವು ಮಾಡಿದ್ಕಿಂತ ಸ್ವಲ್ಪ ಲಾಭ ಸಿಕ್ತು.
ಖುಷಿ ಅಂತ. ಏನೇನು ಮಾಡಿದ್ರಿ?
ನಾವು ಸಲಾಡ್ ಮಾಡಿದೀವಿ, ಮತ್ತೆ ಬಸಳೆ ಆಯ್ತು, ಅದು ಖಾಲಿ ಆಯ್ತು.
ಹಾಂ ಹಾಂ ಖಾಲಿ ಆಯಿತಾ?
ಸ್ವಲ್ಪ ಸರ್ಪಿತ್ತು, ಅದಿನ್ನು ಎರಡು ಕಟ್ಟೆ ಇರೋದು.
ಹಾಂ ಹಾಂ ಹಾಂ
ಚಕ್ಕೋತ ಖಾಲಿ ಆಯ್ತು.
ಖಾಲಿ ಆಯ್ತಲ್ಲ, ಖುಷಿ ಆಯ್ತಾ?
ತುಂಬಾ ತುಂಬಾ ಖುಷಿ ಆಯ್ತು.
ಖುಷಿ ಆಯ್ತು.
ಹಾಂ, ನೀವು ಹೇಳಿ ಆಂಟಿ.
ಉಳ್ದಿ ಉಳ್ದಿದ್ದೆಲ್ಲ ನಾವು ಬಂದು ಈಗ ಅಲ್ಲಿ ಎಲ್ಲ ಖಾಲಿ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಈಗ ಅವರಿಗೆ ಖಾಲಿ ಮಾಡಕ್ ಆಗ್ತಾ ಇಲ್ಲ, ನಾವು ಸೇರಿ.
ಅದೇ ತಗೊಂಡು ಖಾಲಿ ಮಾಡ್ತಿದ್ರಲ್ಲ. ಶಶಿ ಆಂಟಿ, ಆಂಟಿ ಹೆಂಗನ್ಸ್ತು ಅಂಗಡಿ ಇಟ್ಟು?
ದೀದಿ ಹೋಗಿ ಅಕ್ಕ ಸಸ್ಯಕ್ಕ
ನನ್ನ ಜನ್ಮದಲ್ಲಿ ಇದೇ ಫಸ್ಟು.
ಹಾಂ, ಖುಷಿ ಆಯ್ತಾ?
ಚೆನ್ನಾಗಿತ್ತು.
ಎಂಜಾಯ್ ಮಾಡ್ದಲ್ಲ?
ಇನ್ನೊಂದ್ಸಲ ಇಡೋಣ ಅಂತ ಆಗ್ತದೆ.
ಹಾಂ, ಒಂದು ಹೊಸ್ದಾಗಿ ಒಂದು ಟ್ರೈ ಮಾಡಿದ್ರಿ.
ಆಂಟಿ ಹೇಗಿತ್ತು? ಖುಷಿ ಆಯ್ತಾ?
ಚೆನ್ನಾಗಿತ್ತು, ಖುಷಿ ಆಯ್ತು.
ಖುಷಿ ಆಯ್ತಲ್ಲ? ನೀವು ಎಲ್ಲದೂ ಪರ್ಚೇಸ್ ಮಾಡಿದ್ರ ಎಲ್ಲ ಅಂಗಡಿಗೆ ಹೋಗಿ? ಓಕೆ. ಚಂದ್ರಿಕಾ ಆಂಟಿ, ಅಂಗಡಿ ಇಟ್ಟು ಹೇಗನ್ಸ್ತು?
ತುಂಬಾ ಬಿಸ್ನೆಸ್ ಚಂದ ಆಗಿದೆ,
ಚೆನ್ನಾಗಾಗಿದೆ ಅಲ್ಲ? ಹಾಕಿರೋದಕ್ಕೆ ದುಡ್ಡಿಗೆ ಬಂಡವಾಳಕ್ಕೆ ನಿಮಗೆ ಲಾಭ ಆಗಿದೆ,
ಬಂಡವಾಳ ಹಾಕಿದಕ್ಕೆ ಒಂದು ಇನ್ನೂರು ರೂಪಾಯಿ ಲಾಭ
ಲಾಭ ಆಗಿದೆ ಅಲ್ಲ? Okay. Hi hi hi. ಹೌದಾ? Thank you thank you aunty. Okay, ಇಲ್ಲಿ ಫುಡ್ಡಿಗೆ ಏನೇನು ಮಾಡಿದ್ದಾರೆ ಅಂತ ತೋರಿಸ್ತೇನೆ. ಫುಡ್ಡಿಗೆ ಬಂದು ಉಪ್ಪಿಟ್ಟು, ಕೇಸರಿ ಬಾತ್, ಹಾಗೆ ಚಟ್ನಿ, ಕಾಫಿ ಕುಡಿಯೋರಿಗೆ ಕಾಫಿ, ಟೀ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ. ಹಾಂ ಆಂಟಿ, ಪಾಪ ಶಶಿ ಆಂಟಿ ನನಗೋಸ್ಕರ ಫ್ರೂಟ್ಸ್ ಎಲ್ಲ ಎತ್ತಿಟ್ಟಿದ್ದಾರೆ. Thank you aunty. ಇಲ್ಲ ನೋಡಿ ಆಂಟಿ ನನಗೋಸ್ಕರ ಎತ್ತಿಟ್ಟಿರೋದು. ಇಲ್ಲಿ ಚರ್ಮುರಿ ರೆಡಿ ಮಾಡ್ತಾ ಇದ್ದಾರೆ. ಆಂಟಿ ಹೇಗನ್ಸ್ತಿದೆ ಆಂಟಿ? ಸೂಪರಾ? ಎಂಜಾಯ್ ಮಾಡಿದ್ರಾ? ಹಾಯ್. ಇಲ್ಲಿ ನೋಡಿ ನಮ್ಮ ಶ್ರೇಯಾಸ್ ಚರ್ಮುರಿ ಮಾಡ್ತಾ ಇದ್ದಾನೆ ಅವನದು ಪುಣ್ಯವನ್ ಜೊತೆ ಸೇರ್ಕೊಂಡು. ಅಮ್ಮ ಮಗ ಇಬ್ರು ಚರ್ಮುರಿ ಮಾಡ್ತಾ ಇರೋದು ಇಲ್ಲಿ.
ಅಕ್ಕ, ಅದನ್ನೆಲ್ಲ ಒಂದು ಪ್ಲಾಸ್ಟಿಕ್ ಹಾಕ್ಬಿಟ್ರೆ ಆಯ್ತು.
ಸನ್ನಿ, ಹೇಗಿದೆ ಅಂಗಡಿ?
ಪ್ಲಾಸ್ಟಿಕ್ ಇದೆ ಅಲ್ಲ, ಎಲ್ಲ ಒಂದು ಪ್ಲಾಸ್ಟಿಕ್ ಹಾಕ್ಬಿಟ್ರೆ ಆಯ್ತು.
ಸೂಪರಾ?
ಇಲ್ಲೇ ಇದೆ ನೋಡಿ, ಇಲ್ಲೇ ಇತ್ತಲ್ಲ.
ಏ ಇವಾಗ ಎಲ್ಲರಿಗೂ ಎಷ್ಟು ಇನ್ವೆಸ್ಟ್ ಮಾಡಿ ಎಷ್ಟು ಪ್ರಾಫಿಟ್ ಆಗಿದೆ ಅಂತ ಕೇಳೋಣ ಬನ್ನಿ.
ಇಲ್ಲ, ನಷ್ಟ ಆಗಿಲ್ಲ.
ಆಂಟಿ, ಎಷ್ಟು ಬಂಡವಾಳ ಹಾಕಿದ್ದು?
ನಾವು ಸಾವಿರದ ಐನೂರು.
ಎಷ್ಟು ಲಾಭ ಆಯಿತು?
ಲಾಭ ಬರೀ ಎಪ್ಪತ್ತು ರೂಪಾಯಿ ಆಗಿದೆ ಅಷ್ಟೇ.
ಎಪ್ಪತ್ತು ರೂಪಾಯಿ ಆಯಿತಾ? ಬಂಡವಾಳ ಎಷ್ಟು ಹಾಕಿದ್ದು?
ಇದೆಲ್ಲ ಹೊರಗಡೆಯಿಂದೇ
ಸರಿ, ಲೆಕ್ಕ ಮಾಡಿಲ್ಲ.
ಹಾಂ,
ನಾನು ತಂದಿದ್ದಲ್ಲ.
ಲಾಭ ಎರಡು ಸಾವಿರ ಆಗಿದೆ.
ಆಗಿದೆಯಾ? ಓಕೆ. ನಿಮಗೆ?
ನಮೀದು ಸ್ವಂತ ಮನೆಯಲ್ಲೇ ಮಾಡಿದ್ದು, ಆದ್ರೆ ಇಲ್ಲಿ ಲಾಭ ಆಗಿದೆ ನಮಗೆ.
ಹಾಂ, ಆಗಿದೆಯಾ?
ಆಗಿದೆ, ಲಾಭ ಆಗಿದೆ.
ಓಕೆ. ನಿಮಗೆ?
ನಂದು ಅಂಗಡಿಯಲ್ಲಿ ತಂದಿದ್ದು ತಂದಿದ್ದೀನಿ.
ಓಕೆ,
ಅದರಲ್ಲಿ ಒಂದು ಇದು ಟ್ರೇ ಮಾಡಿದರೆ ನನಗೊಂದು ಸಿಕ್ಸ್ಟಿ ರುಪೀಸ್ ಸಿಗ್ತದೆ ಅಷ್ಟೇ.
ಸಿಕ್ಸ್ಟಿ ರುಪೀಸ್ ಲಾಭ ಆಯಿತಾ?
ಲಾಭ ಅಷ್ಟೇ. ಹಾಂ.
ಓ ಆಂಟಿ, ನಿಮಗೆ ಎಷ್ಟು ಬಂಡವಾಳ ಹಾಕಿದ್ದು ಎಷ್ಟು ಲಾಭ ಸಿಕ್ತು?
ಲಾಭ ನಾಲ್ಕೂವರೆ ಸಾವಿರ ನಮ್ದು ವ್ಯಾಪಾರ ಆಯ್ತು, ಲಾಭ ಆಗಿದೆ.
ಹ್ಞೂ, ಲಾಭ ಆಗಿದೆಯಾ? ಬಂಡವಾಳ ಎಷ್ಟು ಹಾಕಿದ್ರಿ, ಲಾಭ ಎಷ್ಟು ಸಿಕ್ತು?
ಅಲ್ಲ, ಬಂಡವಾಳ ನಾವು ಹಾಕಿಲ್ಲ, ನಮ್ಮ ಮನೇಲೆ ಬೆಳೆದಿದ್ದು.
ಹ್ಞೂ ಹ್ಞೂ
ಎಷ್ಟು ಸಿಕ್ತು ಅಂದ್ರೆ ಮುನ್ನೂರು ರೂಪಾಯಿ, ಮುನ್ನೂರ ಮೂವತ್ತು.
ಆಗ ಲಾಭನಾ ನಿಮಗೆ?
ಹಾಂ,
ಬಂಡವಾಳ ಹಸ್ಬೆಂಡ್ ಹಾಕಿರೋದು ಎಷ್ಟು ಅಂತ ಗೊತ್ತಿಲ್ಲ, ಆದರೆ ನನಗೆ ನೂರ ಎಂಬತ್ತು ರೂಪಾಯಿ ಸಿಕ್ತು.
ಹ್ಞೂ, ಸಿಕ್ತಾ? ಹಾಂ ಹಾಂ. ನೀವು ಮಾಡಿದ್ರಾ? ಇಲ್ಲ ಅಲ್ಲ?
ಟಾಪ್ ಟಾಪ್ ಇವರು ಇವರು ಇವರು
ಇಲ್ಲಿ
ಅದು ಹಾಂ, ನಿಮ್ಮದು? ಹ್ಞೂ ಹಾಂ.
ಆರ್ನೂರು ರೂಪಾಯಿ ಬಂಡವಾಳ ಹಾಕಿದ್ದು, ನಾನೂರು ರೂಪಾಯಿ ಸಿಕ್ಕಿದ್ದು.
ಓ, ಇನ್ನೂರು ರೂಪಾಯಿ ಲಾಸ್ ಆಯ್ತಲ್ಲ, ಆದರೆ ಮಾಡಿದ ಖುಷಿ ಆಯ್ತಲ್ವಾ?
ಖುಷಿ ಆಯ್ತು.
Thank you.
ಕೆಂಪ.
ಟೇಸ್ಟ್ ನೋಡಿ. ಹುಳಿ ಬೇಕಾ? ಉಪ್ಪು ಬೇಕಾ? ಖಾರ ಬೇಕು. ಉಪ್ಪು ಉಪ್ಪು ಸ್ವಲ್ಪ ಬೇಕು. ಹುಳಿ ಬೇಕಾ? ಎರಡು. ಸೂರ್ಯ ಇದಾ.
ಓಕೆ, ಎಲ್ಲರದು ಲಾಭ ಎಷ್ಟಾಯಿತು, ಅವ್ರ ಬಂಡವಾಳ ಎಷ್ಟು ಹಾಕಿದ್ರು ಅಂತ ಎಲ್ಲ ನೋಡಿದ್ರಿ. ಆಲ್ಮೋಸ್ಟ್ ಸ್ವಲ್ಪ ಜನಕ್ಕೆ ಲಾಭ ಆಯಿತು, ಸ್ವಲ್ಪ ಜನಕ್ಕೆ ನಷ್ಟ ಆಯಿತು. ಇವಾಗ ಇಷ್ಟು ಜನ ಇಷ್ಟು ಕಷ್ಟಪಟ್ಟು ಮಾಡಿದಾರಲ್ಲ, ಅವ್ರಿಗೆ ಏನಾದರೂ ಒಂದು ನೆನಪಿನ ಕಾಣಿಕೆ ಕೊಡಬೇಕು. ಹಾಗಾಗಿ ಅದು ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಯಾರ್ಯಾರಿಗೆ ಏನೇನು ಪ್ರೈಸ್ ಸಿಗುತ್ತೆ ನೋಡೋಣ. ನನಗನ್ಸುತ್ತೆ ಎಲ್ಲರಿಗೂ ಒಂದು ಏನು ಹೇಳ್ತಾರೆ ಅದಕ್ಕೆ, ಟ್ರೋಫಿ ಟ್ರೋಫಿ ಸಿಗುತ್ತೆ. ಈ ಥರ ಈ ಥರ ಸಿಗುತ್ತೆ. ಅದು ಸಹ ಹಾಕ್ತೀನಿ, ಇವಾಗ ನನ್ನ ಫಾಲೋ ಮಾಡಿ. ಗೈಸ್, ಇವ್ರು ನಾಲ್ಕು ಸಾವಿರದ ಐನೂರು ಇವರಿಗೆ ಅಮೌಂಟ್ ಬಂದು ನಾಲ್ಕು ಸಾವಿರದ ಐನೂರು ಇವ್ರದ್ದು. ಇವರು ಆರು ಸಾವಿರ ಅರ್ನ್ ಮಾಡಿದ್ದಾರೆ. ಲಾಭ ಮತ್ತು ಬಂಡವಾಳ ಎರಡು ಸೇರಿ ಆರು ಸಾವಿರ.
ಶಿಜಿ ಶಿಜಿ ಜಯಂತಿ ಓಮನ ಮಲ್ಲಿಗೆ ಬೇಬಿ ಯೋಗಿತಾ ಎರಡು ಸಾವಿರದ ಮುನ್ನೂರು.
ಬರೋಕ ಈಗ ಆಂಟಿ, ಅಲ್ಲ ಅಮ್ಮ ಅಮ್ಮ ഇങ്ങനെ പിടിക്ക്, ഇങ്ങനെ പിടിക്ക്. ಆನುಲೈಂಡ್ ಆನುಲೈಂಡ್ ಪ್ರೈಸ್ ಇದು ಕೈ ಅಡ್ಕೆ. ಹಾಂ, ഇങ്ങനെ.
ದೇವಕಿ ಅವ್ರದ್ದಾಯ್ತಾ? ದೇವಕಿ ಆಯ್ತಾ? ಇದು ನಮಕ್ ಅಡೆ ವ್ಯಾಪಾರಕ್ಕೆಲ್ಲ ಐನು ಕಿಟ್ಟಿದ್ದು ಪ್ರೈಸ್.
ಪ್ರೈಸ್. ಎಷ್ಟು ಅವ್ರದ್ದು?
ದೇವಕಿ.
ಇವತ್ತಿನ ಕಿವಿ ಮಾತು: ಕಳೆದು ಹೋದುದನ್ನು ಮರೆತು ಬಿಡಿ, ಈಗ ದೊರೆತಿರುವುದಕ್ಕೆ ಖುಷಿಪಡಿ, ಬರಲಿರುವುದರ ಕುರಿತು ವಿಶ್ವಾಸವಿಡಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.